ರಾಯಚೂರು ನಗರದ ದೇವರ ಕಾಲೋನಿಯಲ್ಲಿ ಇರುವಂತಹ ಸಾಂತ್ವನ ಕೇಂದ್ರದಲ್ಲಿ 18 ವರ್ಷದ ಯುವತಿಯೋರ್ವಳು ಮೊದಲ ಮಹಡಿಯಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆಯೊಂದು ನಡೆದಿದೆ. ಈ ಒಂದು ಘಟನೆಯ ವಿಡಿಯೋ ಭಯಾನಕವಾಗಿದ್ದು, ಮೊದಲ ಮಹಡಿಯಿಂದ ಜಿಗಿಯುವ ಒಂದು ವಿಡಿಯೋ ಸೆರೆಯಾಗಿದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾಗ ಈ ಒಂದು ಘಟನೆಗೆ ಪ್ರಮುಖವಾಗಿ ಪ್ರೀತಿ ವಿಚಾರವೇ ಕಾರಣವಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಅನುರಾಧ ಮತ್ತು ವಿನಯ್ ರೆಡ್ಡಿ ಎಂಬ ಇಬ್ಬರು ಪ್ರೇಮಿಗಳು ಪ್ರೀತಿಸಿಕೊಂಡಿರುತ್ತಾರೆ. ಆದರೆ ಪ್ರೀತಿಸಿದ ಈ ಜೋಡಿಗೆ ಕೊನೆಗೆ ಸಾವಿನೊಂದಿಗೆ ಅಂತ್ಯವಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕಾರಣ ಇಷ್ಟೇ, ಪ್ರೀತಿಯನ್ನ ನಂಬಿ ಪೊಲೀಸ್ ಠಾಣೆ ಏರಿದ ಯುವತಿಗೆ ಪ್ರಿಯಕರನಿಂದಲೇ ಅನ್ಯಾಯವಾಗಿದೆ ಎಂದರೆ ತಪ್ಪಾಗಲಾರದು. ಕಾರಣ, ಯುವತಿಯ ಮನೆಯಲ್ಲಿ ಒಪ್ಪಿದರೂ ಕೂಡ ಯುವಕನ ಮನೆಯಲ್ಲಿ ಒಪ್ಪದ ಕಾರಣ ಯುವಕ ನೇರವಾಗಿ ಪ್ರೀತಿಸಿದ ಪ್ರೀತಿಗೆ ನಿರಾಕರಿಸಿ ಮದುವೆಯಾಗಲು ನಿರಾಕರಿಸುತ್ತಾನೆ. ಇದರಿಂದ ಮನೆಗೂ ಬೇಡವಾದೆ, ಪ್ರಿಯಕರನಿಗೂ ಬೇಡವಾದೆ ಎಂಬ ಒಂದು ಮಾನಸಿಕ ಖಿನ್ನತೆಯಿಂದ ಅಥವಾ ಬೇಜಾರಿನಲ್ಲಿ ಈ ಒಂದು ಯುವತಿ ಈ ಒಂದು ದೇವರ ಕಾಲೋನಿಯಲ್ಲಿ ಇರುವಂತಹ ಒಂದು ಸಾಂತ್ವನ ಕೇಂದ್ರದ ಮೊದಲ ಮಹಡಿಯಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದಕ್ಕೂ ಮುಂಚೆ ಪಾಲಕರು ಯುವತಿಗೆ ಮನವೊಲಿಸಿ ಕರೆದುಕೊಂಡು ಹೋಗಲು ಬಂದಾಗಲೂ ಕೂಡ ಮನೆಗೆ ಹೋಗಲು ನಿರಾಕರಿಸಿದ್ದಾಳೆ. ಇದರಿಂದ ಯುವಕ ಕೂಡ ನಿರಾಕರಿಸಿದ್ದಾನೆ. ಆಗ ಈ ಒಂದು ಗೊಂದಲಕ್ಕೆ ಸಿಲುಕಿ ಯುವತಿ ಈ ಒಂದು ಆತ್ಮಹತ್ಯೆಯ ನಿರ್ಧಾರಕ್ಕೆ ಮುಂದಾಗಿದ್ದಾಳೆ.